ನಮಸ್ಕಾರ ಎಲ್ಲರಿಗೆ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡುವಂತ ತೊಗೊಂಡಿದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಎರಡು ಥರದ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಮತ್ತು ಹಸಿರು ದ್ರಾಕ್ಷಿ ಒಣಗಿದ್ದು, ಎರಡು ಬಟ್ಲ ಖಜ್ಜೂರಿ, ಒಂದು ಬಟ್ಲ ಕಲ್ಲಂಗಡಿ ಬೀಜ, ಒಂದು ಬಟ್ಲ ಬೆಲ್ಲ, ಒಂದು ಬಟ್ಲ ಬಾದಾಮಿ, ಒಂದು ಬಟ್ಲ ಗೋಡಂಬಿ, ಒಂದು ಬಟ್ಲ ವಾಲ್ನಟ್ಟು, ಒಂದು ಬಟ್ಲ ಎಳ್ಳು, ಕಸಕಸಿ 2 ಟೀ ಸ್ಪೂನು ಎಲ್ಲ ಒಟ್ಟಿಗೆ ತೊಗೊಂಡಿದ್ದೀನಿ. ಈ ಬಟ್ಟಲೇ ತೊಗೊಂಡಿದ್ದೀನಿ ಎಲ್ಲ, ಇದೇ ಅಳತಿ. ಇದರಲ್ಲೇ ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಖಜೂರು ತೊಗೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಖಜೂರು ಇಲ್ಲ ಅಂದರೆ ಒಂದು ಎರಡು, ಎರಡೂವರೆ ಬೆಲ್ಲ ಹಾಕ್ಕೋಬೇಕಾಗ್ತದೆ ಇದು ಬಟ್ಲೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ತುಪ್ಪ ಹಾಕ್ಕೊಳ್ಳುವ. ಈಗ ಒಂದು 2 ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡು ಹುರ್ಕೊಳ್ಳುವ ಎಲ್ಲನೂ ಹದವಾಗಿ. ಫಸ್ಟು ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳುವ. ಉರಿ ಸ್ಲೋ ಅಲ್ಲಿ ಇಡಿ, ಫಾಸ್ಟಲ್ಲಿ ಇಟ್ಟರೆ ಮತ್ತೆ ಸೀದೋಗ್ಬಿಡ್ತದೆ. ಈಗ ಅದು ಸ್ವಲ್ಪ ಹುರಿಯುವಾಗ ಈಗ ಗೋಡಂಬಿ ಹಾಕ್ಕೊಳ್ಳುವ. ಗೋಡಂಬಿನೂ ಸ್ವಲ್ಪ ಹುರಿ, ಆಮೇಲೆ ವಾಲ್ನಟ್ ಸೇರಿಸುವ ಒಂದೊಂದು ಕಪ್. ಎಲ್ಲನೂ ತೊಗೊಂಡು ಸಣ್ಣ ಕಟ್ ಮಾಡಿ ತೊಗೊಂಡಿದ್ದೀನಿ ನಾನು. ಮುಂಚೆನೇ ಎಲ್ಲ ಕಟ್ ಮಾಡಿ ಅಳತೆ ಮಾಡಿ ಇಟ್ಕೊಂಡ್ಬಿಟ್ರೆ ಸುಲಭ ಆಗ್ತದೆ ಹುರಿಯುವಾಗ. ಈಗ ವಾಲ್ನಟ್ ಸೇರಿಸುವಾಗ ಎಲ್ಲನೂ ಸ್ಲೋವಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಒಂದೊಂದಾಗಿ ಸೇರಿಸ್ತಾ ಹುರ್ಕೊತ ಹೋಗುವ. ಹಸಿಯದಾಗಿ ಮಾಡಿದರೆ ಚೆನ್ನಾಗಿರಲ್ಲ, ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ತೆಗೆದ್ರೆ ಚೆನ್ನಾಗಿರ್ತದೆ. ಆಮೇಲೆ ಲಡ್ಡು ಮಾಡಲಿಕ್ಕೆ ಸುಲಭ ಆಗ್ತದೆ. ಈಗ ಅದು ಕೂಡ ಫ್ರೈ ಆಗಿದೆ. ಒಣ ದ್ರಾಕ್ಷಿ ಹಾಕೊಳ್ಳುವ, ಹಸಿರುದು ಮತ್ತು ಒಣದು. ನಿಮ್ಮ ಹತ್ರ ಯಾವ್ದು ಇರ್ತದೆ ಅದನ್ನ ಹಾಕ್ಕೋಬೋದು, ಎರಡು ಬೇಕಂತೇನೂ ಇಲ್ಲ. ನನ್ನ ಹತ್ರ ಇತ್ತು, ಸೇರಿಸಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಳುವ. ಈ ಕಲ್ಲಂಗಡಿ ಬೀಜ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಉರಿ ಸ್ಲೋವಲ್ಲಿಟ್ಟು ಹದವಾಗಿ ಹುರ್ಕೊಳ್ಬೇಕು. ಈಗ ಎಳ್ಳು ಸೇರಿಸುವ. ಎಳ್ಳು ಮತ್ತು ಕಸಕಸಿ ಎರಡು ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಹುರಿಯುವ. ಈಗ ಉರಿಯನ್ನು ಸ್ಲೋವಲ್ಲೇ ಇಟ್ಟಿದ್ದೀನಿ ನಾನು, ಜಾಸ್ತಿ ಇಡಲಿಲ್ಲ. ಈಗ ಖಜೂರು ಸೇರಿಸುವ. ಖಜೂರು ಸೇರಿಸಿ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಬಿಸಿ ಮಾಡುವ. ಬಿಸಿ ಮಾಡ್ತಾ ಮಾಡ್ತಾ ಇದಾಗ್ತದೆ, ಅದೆಲ್ಲ ಕರಗಿ ಇದಾಗ್ತದೆ. ಡ್ರೈ ಆಗಿ ತುಂಬ ಆಯ್ತದು. ಎಲ್ಲ ಚೆನ್ನಾಗಿ ಹುರಿದಾಯ್ತು. ಈಗ ತೆಗೆಯುವ. ತೆಗೆದು ಸ್ವಲ್ಪ ಬೆಲ್ಲದ ಪಾಕ ಮಾಡ್ಕೊಳ್ಳುವ. ನೋಡಿ, ಈ ಥರ ಹುರ್ಕೊಳ್ಬೇಕು ಎಲ್ಲ ಸಮವಾಗಿ. ಈಗ ತೆಗೆದು ಆಫ್ ಮಾಡ್ಕೊಂಡು, ಗ್ಯಾಸನ್ನು ಆಫ್ ಮಾಡಿಕೊಂಡು ಬೆಲ್ಲದ ಪಾಕ. ನೋಡಿ, ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಒಂದು ಎರಡು ಡ್ರಾಪ್ಸ್, ಒಂದು 2 ಸ್ಪೂನ್ ಅಷ್ಟು ನೀರು ಹಾಕ್ಕೊಂಡು ಬೆಲ್ಲ ಕರಗಿಸುವ. ಸ್ವಲ್ಪ ಆನ ಬಂದರೆ ಸಾಕು, ಜಾಸ್ತಿ ಬೇಡ.
ಕರಗಲಿ ಬೆಲ್ಲ ಎಲ್ಲವನ್ನು ಕರಗಲಿ. ಬೆಲ್ಲ ಎಲ್ಲ ಕರಗಿದೆ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳುವ. ತುಪ್ಪ ಬೇಕಂದರೆ ಸೇರಿಸ್ಬೋದು, ಬೇಡ ಅಂದರೆ ಬಿಡ್ಬೋದು. ಅದೇನು ಸೇರಿಸ್ಲೇಬೇಕಂತಿಲ್ಲ. ಸೇರಿಸಿದ್ರೆ ಚೆನ್ನಾಗಿ ಶೈನಿಂಗ್ ಬರ್ತದಂತ ಅಷ್ಟೇ, ಮತ್ತೇನಿಲ್ಲ. ಈಗ ಆಗಿದೆ ಅದು. ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿಟ್ಕೊಂಡಿರೋಂಥ ಸೇರಿಸುವ. ಸೇರಿಸಿ ಮಿಕ್ಸ್ ಮಾಡುವ. ಸೇರಿಸಿ ಮಿಕ್ಸ್ ಮಾಡಿ ಆಯ್ತು. ಈಗ ಉಂಡೆ ಕಟ್ಟು ಅದಕ್ಕೆ ಬಂದಿದೆ. ಈ ಥರ ಆದರೆ ಸಾಕು. ಈಗ ಉಂಡೆ ಕಟ್ಕೊಳ್ಳುವ. ಗ್ಯಾಸನ್ನು ಸ್ಲೋ ಆಗಿ ಇಟ್ಟಿದ್ದೆ ನಾನು, ಇನ್ನೂ ಆಫ್ ಮಾಡ್ಕೊಂಡಿಲ್ಲ. ನೋಡಿ, ಇಷ್ಟಾದರೆ ಸಾಕು. ಸೂಪರಾಗಿ ಬರ್ತದೆ ಲಡ್ಡು. ಯಾವ ಥರ ಬರ್ತದೆ ನೋಡಿ. ಈ ಉಂಡೆ ಕಟ್ಕೊಳ್ಳುವ. ನೋಡಿ, ಕೈಗೆ ತುಪ್ಪ ಸವರ್ಕೊಂಡು ಈಗ ತಳಗಿಳಿಸಿದ್ದೀನಿ. ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ತೊಗೊಂಡು ಈ ಥರ ಕಟ್ಕೊಂಡ್ರೆ ಆಯಿತು. ನೋಡಿ ಯಾವ ಥರ ಬಂದಿದೆ. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ತಿನ್ನೋದಿಲ್ಲ ಅಂತ ಅನ್ನುವಾಗ ಈ ಥರ ಮಾಡಿಕೊಟ್ರೆ ಖುಷಿಯಲ್ಲಿ ತಿಂತಾರೆ. ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಇದೇ ಥರ ಎಲ್ಲವನ್ನು ಮಾಡಿಕೊಳ್ಳುವ. ಇನ್ನೊಂದು ಕೂಡ ಮಾಡಿ ತೋರಿಸ್ತೇನೆ ನಿಮ್ಗೆ ನಾನು. ಸುಡ್ತದೆ, ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಕಟ್ಕೊಂಡ್ರೆ ಆಯಿತು. ಹೀಗೆ ನೋಡಿ ಸೂಪರಾಗಿ ಬಂದಿದೆ. ಎಲ್ಲವನ್ನು ಇದೇ ಥರ ಮಾಡಿಕೊಳ್ಳುವ. ಎಲ್ಲವನ್ನು ಕಟ್ಟಿ ತಂದೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಅಷ್ಟು ಬಿರುಸಲ್ಲ, ಅಷ್ಟು ಮಿದುವಲ್ಲ. ಮಕ್ಕಳಿಗೆ ಕೊಟ್ಟರೆ ತಿನ್ನಲಿ ಒಳ್ಳೆಯದು, ಆರೋಗ್ಯಕ್ಕೆ ಕೂಡ. ಎಲ್ಲರೂ ತಿನ್ಬೋದು ಹಾಗಿರ್ತದೆ. ಡಬ್ಬೆಯಲ್ಲಿ ಹಾಕಿ ಒಂದು ತಿಂಗಳು ಇಟ್ಟರೆ ಏನಾಗೋದಿಲ್ಲ ಈ ಥರ ಮಾಡಿದರೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಲೈಕ್ ಮಾಡಿ.